ಹಲೋ ನಮಸ್ಕಾರ ಕರ್ನಾಟಕ. ನಾವು ನೋಡಕ್ಕೆ ಬಂದಿರುವುದು ಸಂಗೊಳ್ಳಿಯ ರಾಕ್ ಗಾರ್ಡನ್. ಸಂಗೊಳ್ಳಿ ರಾಯಣ್ಣ ಇಲ್ಲಿ ಹುಟ್ಟಿ ಬೆಳೆದು ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟಿದ್ದು ತಮಗೆಲ್ಲ ಗೊತ್ತೇ ಇದೆ. ಸಂಗೊಳ್ಳಿಯಲ್ಲಿ ರಾಯಣ್ಣನ ಜೀವನ ಚಿತ್ರವನ್ನೇ ನೋಡಲೆಂದೇ ನಿರ್ಮಿಸಿರುವ ರಾಕ್ ಗಾರ್ಡನ್ ಇದು. ಈ ಚಿತ್ರದಲ್ಲಿ ರಾಯಣ್ಣನ ಪೂರ್ವಜರು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುತ್ತಿರುವ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಈಗ ನಾವು ನೋಡಲು ಹೋಗ್ತಾ ಇರೋದು ಮಲ್ಲಸರ್ಜ ದೊರೆಯ ದರ್ಬಾರ್. ಇದು ಅರಮನೆಯಂತೆ ಸೃಷ್ಟಿಸಿರುವ ಒಂದು ಚಿತ್ರ. ಇಲ್ಲಿ ಮಲ್ಲಸರ್ಜ ದೊರೆಯು ತನ್ನ ಕಿತ್ತೂರು ಸಂಸ್ಥಾನದಲ್ಲಿ ರಾಜ್ಯವನ್ನು ಆಳುವ ದೃಶ್ಯವಿದು. ಇಲ್ಲಿ ಮಂತ್ರಿಗಳು, ಸಾಮಂತರು, ಜನಸಾಮಾನ್ಯರು ಎಲ್ಲರೂ ಕುಳಿತುಕೊಂಡು ರಾಜ್ಯಭಾರವನ್ನು ನಡೆಸುತ್ತಿದ್ದಾರೆ. ಈ ದೃಶ್ಯದಿಂದ ಹೊರ ನಡೆದರೆ ಇಲ್ಲಿ ಕಾಣಸಿಗುವುದು ಹಳ್ಳಿಯ ಜೀವನ. ಇಲ್ಲಿ ಕುರಿ ಸಾಕಾಣಿಕೆ, ಪಶುಪಾಲನೆ, ದೈನಂದಿನ ಜೀವನದ ಪ್ರತಿಯೊಂದು ತುಣುಕುಗಳನ್ನ ಚಿತ್ರಣವನ್ನು ಇಲ್ಲಿ ಮಾಡಿ. ಇಲ್ಲಿ ಒಬ್ಬ ಅಜ್ಜ ತನ್ನ ಕುರಿಗಳನ್ನು ನೋಡುತ್ತಿರುವುದನ್ನು ತಾವು ನೋಡುತ್ತೀರಿ. ಹಾಗೆ ಮುನ್ನಡೆದರೆ ಆ ಕಿತ್ತೂರು ಸಂಸ್ಥಾನದಲ್ಲಿ ಆಯುರ್ವೇದ ಪದ್ಧತಿ ಮುಂಚೂಣಿಯಲ್ಲಿರುವುದನ್ನು ತಾವು ಕಾಣುತ್ತಿದ್ದೀರಿ. ಇಲ್ಲಿ ಪ್ರತಿಯೊಬ್ಬರ ಕಾಲು, ಕೈಯು ಏನೇ ಆದರೂ ಅದನ್ನು ಆಯುರ್ವೇದ ಪದ್ಧತಿಯಿಂದ ಅವರನ್ನು ಸರಿಪಡಿಸುತ್ತಿದ್ದರು. ಇಲ್ಲಿ ಕೈಕಾಲುಗಳು ಮುರಿದರೆ ಅದನ್ನು ಕಟ್ಟುವುದು ಹಾಗೂ ಮಾಲಿಶ್ ಮಾಡುವುದು ಹಾಗೂ ಬೇರೆ ರೋಗಕ್ಕೆ ಆಯುರ್ವೇದದಿಂದ ಮದ್ದನ್ನು ಕೊಡುವುದು ನೀವು ಗಮನಿಸುತ್ತಿದ್ದೀರಿ. ಇಲ್ಲಿ ರಾಯಣ್ಣ ಮನೆತನದವರು ವೀರತನಕ್ಕೆ ಅಷ್ಟೇ ಹೆಸರಾಗದೆ ನಾಟಿ ವೈದ್ಯರಾಗಿ, ಕೃಷಿಕರಾಗಿ ಜೀವನವನ್ನು ನಡೆಸುತ್ತಿದ್ದರು ಮತ್ತು ಇನ್ನೊಬ್ಬರ ಸೇವೆಗೆಂದೇ ತಮ್ಮ ಜೀವನವನ್ನು ಮುಡಿಪಾಗಿ ಇಟ್ಟಿದ್ದರು. ಇಲ್ಲಿ ನೀವು ಗಮನಿಸಿ ಗಮನಿಸಿದರೆ ಕೋಳಿಗಳನ್ನು ಸಾಕುವುದು, ದನಗಳನ್ನು ಮೇಯಿಸುವುದು ನೀವು ಈ ಚಿತ್ರದಲ್ಲಿ ಕಾಣಬಹುದು. ಈ ಚಿತ್ರದಲ್ಲಿ ಮೇಕೆಗಳನ್ನು ಸಹ ಕಾಣಬಹುದು. ಇಲ್ಲಿ ಮುಂದಿನ ಚಿತ್ರದಲ್ಲಿ ಕಿತ್ತೂರಿಗೆ ಕಂಟಕಪ್ರಾಯವಾಗಿದ್ದ ಹುಲಿಯನ್ನು ರಾಯಣ್ಣನ ತಂದೆಯಾದ ಭರಮಣ್ಣ ಅವರು ಹಿಡಿದು ಅದನ್ನು ಕೊಂದ ಕಿತ್ತೂರಿಗೆ ವಾಪಸ್ ತರುತ್ತಿರುವ ದೃಶ್ಯವನ್ನು ನಾವು ತಾವು ನೋಡ್ತಾ ಇದ್ದೀರಿ. ಆಗ ಮಲ್ಲಸರ್ಜ ದೊರೆಯು ಭರಮಣ್ಣವರಿಗೆ ಸಬಾಸ್ ವೀರ ಎಂದು ಹೊಗಳುತ್ತಿರುವ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಇದಕ್ಕೆ ಇದಕ್ಕಿಂತ ಮುಂಚೆ ಹುಲಿಯ ಜೊತೆ ಹೋರಾಡುವ ದೃಶ್ಯವನ್ನು ಇಲ್ಲಿ ನೀವು ಕಾಣಬಹುದು. ಹುಲಿಯೊಂದಿಗೆ ಹೋರಾಡುತ್ತಿರುವ ಭರಮಣ್ಣನನ್ನು ನೀವು ಇಲ್ಲಿ ಕಾಣಬಹುದು.
ಭರಮಣ್ಣನು ಹುಲಿಯನ್ನು ಸಂಹರಿಸಿ ಬರಬೇಕಾದರೆ ಅವನಿಗೆ ಮನೆಯಲ್ಲಿ ಒಂದು ಸಂತೋಷದ ಸುದ್ದಿ ಕಾದಿತ್ತು. ಅದುವೇ ನಮ್ಮ ಸಂಗೊಳ್ಳಿ ರಾಯಣ್ಣನ ಜನನ. ಇಲ್ಲಿ ನೋಡ್ತಾ ಇರೋದು ಸಂಗೊಳ್ಳಿ ರಾಯಣ್ಣನನ್ನು ತೊಟ್ಟಿಲಿಗೆ ಹಾಕಿ ತೂಗುತ್ತಿರುವ ದೃಶ್ಯವನ್ನು. ಇಲ್ಲಿ ರಾಯಣ್ಣ ಜನಿಸಿದರೆ ಅಲ್ಲಿ ಭರಮಣ್ಣನ ಸಾಹಸಕ್ಕೆ ಮೆಚ್ಚಿ ಮಲ್ಲ ಸರ್ಜ ದೊರೆಯು ರಾಯಣ್ಣನ ತಂದೆಗೆ ಭೂಮಿಯನ್ನು ಬಳುವಳಿಯಾಗಿ ನೀಡುತ್ತಿರುವ ದೃಶ್ಯ ಹಾಗೂ ಅದನ್ನು ಊರವರು ಸಂಭ್ರಮಿಸುತ್ತಿರುವ ದೃಶ್ಯವನ್ನು ತಾವು ನೋಡ್ತಿದ್ದೀರಿ. ರಾಯಣ್ಣನು ಬಾಲ್ಯದಿಂದಲೇ ಗರಡಿ ಮನೆಯಲ್ಲಿ ಸಾಹಸವನ್ನು ಮಾಡುತ್ತಿರುವ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಕುಸ್ತಿ ಆಡುವುದು, ಕತ್ತಿ ವರಸೆ ಎಲ್ಲ ಕಲಿಯುತ್ತಿರುವ ದೃಶ್ಯವನ್ನು ತಾವು ನೋಡಬಹುದು. ರಾಯಣ್ಣನು ಬಾಲ್ಯದಲ್ಲಿರುವಾಗ ಕುಸ್ತಿ ಅಖಾಡದಲ್ಲಿ ಇಳಿದು ತನಗಿಂತ ಹಿರಿಯ ಸ್ಪರ್ಧಿಯನ್ನು ಸೋಲಿ ಸೋಲಿಸಿ ತಾನು ವಿಜಯ ಗಳಿಸಿರುವುದನ್ನು ಈ ಚಿತ್ರದಲ್ಲಿ ನೋಡುತ್ತಿರುವುದು. ರಾಯಣ್ಣನು ಕುಸ್ತಿ ಅಲ್ಲದೆ ಕತ್ತಿ ವರಸೆಯನ್ನು ಸಹ ಕರಗತ ಮಾಡಿಕೊಳ್ಳುವ ದೃಶ್ಯವನ್ನು ಇಲ್ಲಿ ತಾವು ನೋಡಬಹುದು. ರಾಯಣ್ಣ ಕುಸ್ತಿ ಆಟದಲ್ಲಿ ವಿಜಯ ಸಾಧಿಸಿದ್ದಕ್ಕಾಗಿ ರಾಣಿ ಚೆನ್ನಮ್ಮಳು ಅವನಿಗೆ ಕತ್ತಿಯನ್ನು ಬಹುಮಾನವಾಗಿ ಕೊಡುವ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಹಾಗೂ ಅವನ ಸಹಚರರು ಇಲ್ಲಿ ಜೈಕಾರವನ್ನು ಹಾಕುವುದನ್ನು ತಾವು ಗಮನಿಸಬಹುದು. ಇಲ್ಲಿ ಮುಂದೆ ತಾವು ಕಿತ್ತೂರು ಅರಮನೆಯನ್ನು ನೋಡಬಹುದು. ಹಾಗೆ ಒಳಗೆ ಹೋದರೆ ರಾಣಿ ಚೆನ್ನಮ್ಮಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವಂಥ ಜಟಕಾ ಬಂಡಿಯನ್ನು ತಾವು ಇಲ್ಲಿ ನೋಡಬಹುದು. ಈ ಜಟಕಾ ಬಂಡಿಯಲ್ಲಿ ರಾಣಿ ಚೆನ್ನಮ್ಮಳು ಕುಳಿತು ಬೇರೆ ಸ್ಥಳಕ್ಕೆ ಹೋಗುತ್ತಿದ್ದನ್ನು ಗಮನಿಸಬಹುದು. ಮುಂದೆ ಕಿತ್ತೂರು ಚೆನ್ನಮ್ಮಳು ಶಿವಲಿಂಗ ಸರ್ಜನನ್ನು ದತ್ತಕ್ಕೆ ತೆಗೆದುಕೊಂಡಾಗ ಆಗಿನ ಧಾರವಾಡದ ಕಲೆಕ್ಟರ್ ಆಗಿರುವ ಠಾಕ್ರೆ ಬಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ನೀನು ದತ್ತು ತೆಗೆದುಕೊಳ್ಳುವ ಹಾಗಿಲ್ಲ ಎಂಬುದನ್ನು ಹೇಳುತ್ತಿರುವುದು. ಆ ಸಂದರ್ಭದಲ್ಲಿ ರಾಯಣ್ಣನು ಅದನ್ನು ಕೇಳಲು ನೀವ್ಯಾರು ಎಂದು ಬೆದರಿಸುತ್ತಿರುವುದನ್ನು ತಾವು ಗಮನಿಸಬಹುದು. ಹಾಗೆ ಬೆದರಿ ಹೋದ ತ್ಯಾಕ್ರೆಯು ತನ್ನ ಸೈನ್ಯದೊಂದಿಗೆ ಕಿತ್ತೂರಿನ ಮೇಲೆ ಯುದ್ಧ ಮಾಡಲು ಆಗಮಿಸುತ್ತಾನೆ. ಆಗಲೇ ಶುರುವಾದದ್ದು ಆಂಗ್ಲೋ ಕಿತ್ತೂರು ಮೊದಲ ಯುದ್ಧ. ಈ ಯುದ್ಧದಲ್ಲಿ ಬ್ರಿಟಿಷರು ತಮ್ಮ ಸೈನ್ಯದೊಂದಿಗೆ ಕಿತ್ತೂರಿಗೆ ಆಗಮಿಸುತ್ತಾರೆ. ಆಗ ಕಿತ್ತೂರಿನ ಸೈನ್ಯ ಬ್ರಿಟಿಷರೊಂದಿಗೆ ಹೋರಾಡಿ ಟ್ಯಾಕ್ರೆಯನ್ನು ಅಮಟೂರು ಬಾಳಪ್ಪ ಗುಂಡು ಹಾಕಿದಾಗ ಈ ಯುದ್ಧದಲ್ಲಿ ಕಿತ್ತೂರು ಜೈಬೇರಿ ಬಾರಿಸಿ ಆಂಗ್ಲರನ್ನು ಬಂಧಿಸಿ ತಮ್ಮ ಕಾರಾಗೃಹಕ್ಕೆ ಎಳೆ ತರುತ್ತಾರೆ. ಈ ಭಯಂಕರ ಯುದ್ಧದಲ್ಲಿ ರಕ್ತಪಾತ, ಸಾವು ನೋವು ಸಂಭವಿಸುತ್ತಿರುವ ದೃಶ್ಯವನ್ನು ಇಲ್ಲಿ ನೀವು ಕಾಣಬಹುದು.
ಹಾಗೆ ಜಯಭೇರಿ ಬಾರಿಸಿದ ಕಿತ್ತೂರು ಸೈನ್ಯವು ಡೊಳ್ಳು ನಗಾಡಿಯೊಂದಿಗೆ ಬ್ರಿಟಿಷರನ್ನು ಸೆರೆ ಹಿಡಿದು ತಮ್ಮ ನಗರದಲ್ಲಿ ಎಳೆತರುತ್ತಿರುವುದನ್ನು ತಾವು ಗಮನಿಸಬಹುದು. ಇದರಿಂದ ಕುಪಿತಗೊಂಡ ಆಂಗ್ಲರು ದೇಶದ್ರೋಹಿಗಳ ಜೊತೆ ಸೇರಿ ಕಿತ್ತೂರಿನ ಮದ್ದುಗುಂಡುಗಳ ಮೇಲೆ ಸೆಗಣಿ ಹಾಗೂ ನೀರನ್ನು ಹಾಕಿ ಅವನ್ನು ನಷ್ಟಗೊಳಿಸಿದರು. ಹಾಗೆ ಕಿತ್ತೂರಿನ ಮೇಲೆ ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧವನ್ನು ಆರಂಭಿಸಿದರು. ಆವಾಗ ಮದ್ದುಗುಂಡುಗಳಿಲ್ಲದೆ ಕಿತ್ತೂರು ಸೈನ್ಯವು ಸೋಲ ಆರಂಭಿಸಿತು ಹಾಗೂ ಕಿತ್ತೂರಿನ ಸೈನಿಕರು ಸಾಯತೊಡಗಿದರು. ಕಿತ್ತೂರನ್ನು ಮೋಸದಿಂದ ಸೋಲಿಸಿ ಕಿತ್ತೂರು ರಾಣಿ ಚೆನ್ನಮ್ಮನನ್ನು ವಶಕ್ಕೆ ಪಡೆಯುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ರಾಣಿ ಚೆನ್ನಮ್ಮನನ್ನು ವಶಕ್ಕೆ ಪಡೆದು ಬೈಲಹೊಂಗಲ ಜೈಲಿನಲ್ಲಿ ಹಾಕಿದರು. ಕಿತ್ತೂರಿನ ಮೇಲೆ ಗೆದ್ದ ಆಂಗ್ಲರು ಕಿತ್ತೂರು ಸಂಸ್ಥಾನದ ಮೇಲೆ ತಮ್ಮ ಧ್ವಜವನ್ನು ಹಾರಿಸಿದರು. ಆಗ ಕುಪಿತಗೊಂಡ ರಾಯಣ್ಣನ ತಂದೆ ಭರಮಣ್ಣನು ಧ್ವಜವನ್ನು ಇಳಿಸಿದಾಗ ಅವನನ್ನು ಗುಂಡಿಕ್ಕಿ ಕೊಂದರು. ಆಗ ವಿರೋಧಿಸಿದ ರಾಯಣ್ಣನನ್ನು ಪೀಡಿ ಜೈಲಿನಲ್ಲಿ ಹಾಕಿದರು. ಜೈಲಲ್ಲಿರುವ ರಾಯಣ್ಣನನ್ನು ಯಾವುದೇ ಸಾಕ್ಷ್ಯ ಆಧಾರಗಳು ಸಿಗದ ಕಾರಣ ರಾಯಣ್ಣ ಮತ್ತು ಅವನ ಸಂಗಡಿಗರನ್ನು ಜೈಲಿನಿಂದ ಬಿಡುಗಡೆ ಮಾಡುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ತಕ್ಷಣ ಜೈಲಿನಿಂದ ವಾಪಸ್ ಬಂದ ರಾಯಣ್ಣ ಮತ್ತು ಹಾಗೂ ಅವನ ಸಂಗಡಿಗರು ಕಿತ್ತೂರು ಕೋಟೆಯ ಹತ್ತಿರ ಬಂದಾಗ ಕಿತ್ತೂರು ಕೋಟೆಯು ಧ್ವಂಸವಾಗಿದ್ದನ್ನು ನೋಡಿ ರಾಯಣ್ಣ ಮತ್ತು ಅವನ ಸಂಗಡಿಗರಿಗೆ ಚಿಂತೆಯಾಯಿತು. ಕಿತ್ತೂರು ಕೋಟೆಯನ್ನು ನೋಡಿ ಅವರು ಚಿಂತಿಸುತ್ತಿರುವ ದೃಶ್ಯವನ್ನು ತಾವು ನೋಡಬಹುದು. ಚೆನ್ನಮ್ಮಳನ್ನು ಬೈಲಹೊಂಗಲ ಜೈಲಿಗಿಟ್ಟಾಗ ರಾಯಣ್ಣನು ಅವಳನ್ನು ಕಾಣಲು ಸಾಧುವಿನ ವೇಷದಲ್ಲಿ ಜೈಲಿಗೆ ಬಂದಿರುವ ದೃಶ್ಯವನ್ನು ತಾವು ಇಲ್ಲಿ ನೋಡಬಹುದು. ರಾಣಿ ಚೆನ್ನಮ್ಮಳಿಂದ ಸಂದೇಶ ಪಡೆದ ರಾಯಣ್ಣನು ಸೈನ್ಯವನ್ನು ಒಗ್ಗೂಡಿಸಿ ಅವು ಆ ಸೈನ್ಯಕ್ಕೆ ತರಬೇತಿಯನ್ನು ಗುಹೆಯಲ್ಲಿ ನೀಡುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ಕತ್ತಿ ವರಸೆ, ಬಂದೂಕು ಚಲಾಯಿಸುವುದು ಹಾಗೂ ತನ್ನ ಸಂಗಡಿಗರಿಗೆ ಗೆರಿಲ್ಲಾ ಯುದ್ಧ ತಂತ್ರವನ್ನು ರಾಯಣ್ಣನು ಹೇಳಿಕೊಡುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ರಾಯಣ್ಣನ ಸೈನಿಕರು ಕತ್ತಿ ವರಸೆ ಹಾಗೂ ಬಂದೂಕು ಚಲಾಯಿಸುವ ತರಬೇತಿಯನ್ನು ಕಲಿಯುತ್ತಿರುವುದನ್ನು ತಾವು ಇಲ್ಲಿ ಗಮನಿಸಬಹುದು.
ಹಾಗೂ ಇದೇ ಗುಹೆಯಲ್ಲಿ ರಾಯಣ್ಣನಿಗೆ ಬೇಕಾದ ಕತ್ತಿ, ಗುರಾಣಿ ಎಲ್ಲವನ್ನು ರೆಡಿ ಮಾಡುತ್ತಿರುವುದನ್ನು ತಾವು ಇಲ್ಲಿ ಮುಂದೆ ನೋಡಬಹುದು. ಇದು ಎಲ್ಲವೂ ಒಂದು ಸೀಕ್ರೆಟ್ ಸ್ಥಳದಲ್ಲಿ ನಡೆಯುವಂತ ದೃಶ್ಯ. ಕತ್ತಿ ತಯಾರಿಸುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ಎಲ್ಲರೂ ಸೇರಿ ಯುದ್ಧಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಇಲ್ಲಿ ರೆಡಿ ಮಾಡಿಕೊಳ್ಳುವುದನ್ನು ತಾವು ಗಮನಿಸಬಹುದು. ರಾಯಣ್ಣ ಅಸುನೀಗಿದ ಎಂಬ ಸುದ್ದಿ ಸುಳ್ಳು ಸುದ್ದಿಯನ್ನು ಕೇಳಿದಾಗ ಚೆನ್ನಮ್ಮಳು ಅಸುನೀಗಿದಳು. ಆಗ ರಾಯಣ್ಣನು ಅವಳ ಸಮಾಧಿಯನ್ನು ನೋಡಲು ಬಂದ ದೃಶ್ಯವಿದು. ಕಿತ್ತೂರು ಆಂಗ್ಲರ ಕೈವಶವಾದಾಗ ನೀವು ಕಂದಾಯವನ್ನು ಕೊಡಲೇಬೇಕೆಂದು ಆ ಭಾಗದ ರೈತರು ಹಾಗೂ ರಾಯಣ್ಣನಿಗೆ ಹೇಳುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ಆಗ ಕುಪಿತಗೊಂಡ ರಾಯಣ್ಣನು ಆ ಕುಲಕರ್ಣಿಯನ್ನು ಹೊಡೆಯುತ್ತಿರುವ ದೃಶ್ಯವನ್ನು ನಾವು ಇಲ್ಲಿ ಕಾಣಬಹುದು. ಇದರಿಂದ ಬ್ರಿಟಿಷರು ರಾಯಣ್ಣನನ್ನು ಬಂಧಿಸಿ ಕಾರಾಗೃಹಕ್ಕೆ ತರುವುದನ್ನು ತಾವು ಇಲ್ಲಿ ಗಮನಿಸಬಹುದು. ರಾಯಣ್ಣನನ್ನು ಬಂಧಿಸಿದಾಗ ಅವನ ಊರಿನ ದೃಶ್ಯವನ್ನು ಇಲ್ಲಿ ತಾವು ಕಾಣಬಹುದು. ಕಿತ್ತೂರು ಆಂಗ್ಲರ ವಶವಾದಾಗ ಸಂಗೊಳ್ಳಿಯ ಜನರು ತಮ್ಮ ಕಷ್ಟದ ಜೀವನವನ್ನು ಅನುಭವಿಸುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ಕಂದಾಯ ಕೊಡ ಕೊಡಲಾಗದೆ ಭೂಮಿಯನ್ನು ಕಳೆದುಕೊಂಡ ಜನರು ಕಷ್ಟದಿಂದ ತಮ್ಮ ಜೀವನವನ್ನು ನಡೆಸುತ್ತಿರುವ ದೃಶ್ಯವನ್ನು ಇಲ್ಲಿ ನಾವು ಕಾಣಬಹುದು. ರಾಯಣ್ಣ ಸೆರೆಮನೆಯ ವಾಸದಲ್ಲಿರುವಾಗ ತಾಯಿ ಕೆಂಚಮ್ಮಳನ್ನು ಕರೆದು ಕುಲಕರ್ಣಿಯು ನಿನ್ನ ಬಳುವಳಿಯಾಗಿ ಬಂದ ಭೂಮಿಗೆ ಕಂದಾಯವನ್ನು ನೀಡಬೇಕೆಂದು ಹೇಳುತ್ತಿರುವ. ಕಂದಾಯವನ್ನು ಕೊಡಲೇ ಕೊಡದೇ ಇದ್ದ ಕಾರಣ ಕೆಂಚಮ್ಮಳ ಮೇಲೆ ಬೀಸುಕಲ್ಲನ್ನು ಇಟ್ಟು ಅವಳಿಗೆ ಶಿಕ್ಷಿಸುತ್ತಿರುವುದನ್ನು ತಾವು ಈ ದೃಶ್ಯದಲ್ಲಿ ನೋಡಬಹುದು. ಕುಲಕರ್ಣಿಯು ಹೇಗೆ ಜನರ ಮೇಲೆ ದೌರ್ಜನ್ಯವನ್ನು ಎಸಗುತ್ತಿರುವುದನ್ನು ಈ ದೃಶ್ಯದಲ್ಲಿ ತಾವು ಕಾಣಬಹುದಾಗಿದೆ. ಆಗ ಕೆಂಚಮ್ಮಳು ನನ್ನ ಮಗ ಬರಲಿ, ಆವಾಗ ಹೇಳುತ್ತೇನೆ ಎಂದು ಹೇಳುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಗಮನಿಸಬಹುದು. ರಾಯಣ್ಣ ಇಲ್ಲದಿದ್ದಾಗ ಕಿತ್ತೂರಿನ ಸ್ಥಿತಿ ಚಿಂತಾಜನಕವಾಗಿದ್ದು ಅಲ್ಲಿನ ಜನರು ಕಷ್ಟದಲ್ಲಿ ಜೀವನವನ್ನು ಯಾಪಿಸುತ್ತಿದ್ದರು. ಆಗ ರಾಯಣ್ಣನು ಸೆರೆಮನೆಯಿಂದ ಬಿಡಿಸಿಕೊಂಡು ತನ್ನ ತಾಯಿಗಾದ ಅನ್ಯಾಯವನ್ನು ತೀರಿಸಲು ಕುಲಕರ್ಣಿಯ ಮನೆಗೆ ಧಾವಿಸಿ ಅವನ ತಲೆಯನ್ನು ಕಡಿಯಲು ಮುಂದಾದ ದೃಶ್ಯ ಹಾಗೂ ಕೆಂಚಮ್ಮಳು ಅವನ ತಡೆದ ದೃಶ್ಯವನ್ನು ಇಲ್ಲಿ ತಾವು ಇಲ್ಲಿ ಕಾಣಬಹುದು. ಕುಲಕರ್ಣಿ ಹೆಂಡತಿ ಮಕ್ಕಳು ಅವನನ್ನು ಬೇಡಿಕೊಳ್ಳುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ಹಾಗೆ ಇಲ್ಲಿ ಸಂಗೊಳ್ಳಿಯ ಜನ ದನ ಮೇಯಿಸುತ್ತಿರುವುದು ಅದನ್ನು ಇಲ್ಲಿ ತಾವು ಗಮನಿಸಬಹುದು.
ಜೈಲಿನಿಂದ ಬಿಡಿಸಿಕೊಂಡು ಬಂದ ರಾಯಣ್ಣನು ಕುಪಿತಗೊಂಡು ತನ್ನ ಸೈನ್ಯ ಸಂಗಡಿಗರೊಂದಿಗೆ ಎಲ್ಲಿ ಕಂಡಲ್ಲಿ ಬ್ರಿಟಿಷರ ಮೇಲೆ ಅಟ್ಯಾಕ್ ಮಾಡಿ ಅವರನ್ನು ಸಂಹರಿಸುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ಸಂಗೊಳ್ಳಿ ರಾಯಣ್ಣನು ಗೆರಿಲ್ಲಾ ಯುದ್ಧ ತಂತ್ರದಿಂದ ಬ್ರಿಟಿಷರ ಮೇಲೆ ದಾಳಿ ಮಾಡಿ ಅವರ ಖಜಾನೆಯನ್ನು ತೆಗೆದುಕೊಂಡು ಹೋಗುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ಸುರಪುರದಲ್ಲಿ ದರೋಡೆಕೋರನ ತಲೆ ಕಡಿದ ರಾಯಣ್ಣ ಕುಸ್ತಿ ಪಂದ್ಯದಲ್ಲಿ ಗೆದ್ದು ಮುನ್ನೂರು ಜನ ಸೈನಿಕರನ್ನು ಬಹುಮಾನವಾಗಿ ಪಡೆದು ಸುರಪುರದಿಂದ ಕಿತ್ತೂರು ಸಂಸ್ಥಾನಕ್ಕೆ ಹೋಗುತ್ತಾನೆ. ಆಗ ಶಿವಲಿಂಗ ಸರ್ಜನನ್ನ ರಾಜನನ್ನಾಗಿ ಮಾಡಿ ಅವನ ಮಾರ್ಗದರ್ಶನದಲ್ಲಿ ರಾಯಣ್ಣ ಹಾಗೂ ಅವನ ಸಂಗಡಿಗರು ಬ್ರಿಟಿಷರ ಮೇಲೆ ಗೆರಿಲ್ಲಾ ಯುದ್ಧ ತಂತ್ರವನ್ನು ಮಾಡುತ್ತಾರೆ. ಹಾಗೆ ಬೀಳಿ, ಸಂಪಗಾಂವ ಕಚೇರಿಗಳನ್ನು ಸುಟ್ಟು ಅಲ್ಲಿ ಇದ್ದ ಸಂಪತ್ತನ್ನು ದೋಚಿ ರಾಯಣ್ಣ ಹಾಗೂ ಅವನ ಸಂಗಡಿಗರು ಪರಾರಿಯಾಗುತ್ತಾರೆ. ಇದರಿಂದ ಕುಪಿತಗೊಂಡ ಆಂಗ್ಲರು ರಾಯಣ್ಣನನ್ನು ಬಂಧಿಸಲು ಎಷ್ಟೇ ಸಂಚು ಹೂಡಿದರೂ ಅವರಿಗೆ ಆಗದೆ ಹೀನವಾಗಿ ಸೋಲುತ್ತಾರೆ. ರಾಯಣ್ಣ ಗೆರಿಲ್ಲಾ ಯುದ್ಧ ತಂತ್ರ ಇದಕ್ಕೆಲ್ಲ ಕಾರಣವಾಗಿರುತ್ತದೆ. ಹಾಗೆ ಮುಂದೆ ಮತ್ತು ರಾಯಣ್ಣ ಅಂಚೆ ಕಚೇರಿಯನ್ನು ಸುಡುತ್ತಾನೆ. ಹಾಗೆ ಬ್ರಿಟಿಷರ ಪತ್ರವನ್ನು ಸುಟ್ಟು ಹಾಕಿ ಅವರಿಗೆ ಸಂದೇಶ ಮುಟ್ಟದಂತೆ ಮಾಡುತ್ತಾನೆ. ರಾಯಣ್ಣನು ಬ್ರಿಟಿಷರಿಗೆ ಕಂದಾಯ ಕೊಡದೆ ಬೆಳೆ ತೆಗೆದು ರಾಶಿ ಮಾಡಿ ನಾವು ನಿಮಗೆ ಹೆದರುವುದಿಲ್ಲ ಎಂಬ ಸಂದೇಶವನ್ನು ಅವರಿಗೆ ತೋರಿಸುತ್ತಾನೆ. ಮತ್ತು ಬಂದ ಬೆಳೆಯಿಂದ ರಾಯಣ್ಣ ಎಲ್ಲ ಜಾತಿಯವರಿಗೆ ಊಟ ಹಾಕಿ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಸಾರುತ್ತಾನೆ. ಇದರಿಂದ ಸಂತಸಗೊಂಡ ರಾಯಣ್ಣನ ಸಂಗಡಿಗರು ಮತ್ತು ಅವನ ಸಹಚರರು ಎಲ್ಲರೂ ಒಗ್ಗೂಡಿ ರಾಯಣ್ಣನ ಜೊತೆಗೂಡಿ ಅವನ ಸ್ವತಂತ್ರ ಹೋರಾಟದಲ್ಲಿ ಕೈಜೋಡಿಸುತ್ತಾರೆ. ರಾಯಣ್ಣನ ಮಾತಿನಂತೆ ಬ್ರಿಟಿಷರ ಕಚೇರಿಗಳನ್ನು ಸುಟ್ಟು ಹಾಕಿ ಧ್ವಂಸ ಮಾಡಿ ಸಂಭ್ರಮಿಸುತ್ತಾರೆ. ಹಾಗೂ ನಾವೆಲ್ಲರೂ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತೇವೆ ಎಂಬ ಸಂದೇಶವನ್ನು ಬ್ರಿಟಿಷರಿಗೆ ತಿಳಿಸುತ್ತಾರೆ. ಇದಲ್ಲದೆ ಸಂಗೊಳ್ಳಿ ರಾಯಣ್ಣನು ಮುನ್ನುಗ್ಗಿ ಸಂತೆಯಲ್ಲಿ ದೇಶದ್ರೋಹಿಗಳ ತಲೆಯನ್ನು ಕಡಿಯುತ್ತಾನೆ. ಹಾಗೂ ತಲೆ ಕಡಿದು ದೇಶದ್ರೋಹಿಗಳಿಗೆ ಇದೇ ಶಿಕ್ಷೆ ಎಂಬ ಸಂದೇಶವನ್ನು ಆಗಿನ ಕಿತ್ತೂರು ಸಂಸ್ಥಾನಕ್ಕೆ ನೀಡುತ್ತಾನೆ.
ಇದಾದ ನಂತರ ಸಂಗೊಳ್ಳಿಯಿಂದ ತನ್ನ ತಂಗಿಯ ಮನೆಗೆ ಹೋದಾಗ ಅಲ್ಲಿ ಬ್ರಿಟಿಷರು ಸಂಚು ಮಾಡಿ ರಾಯಣ್ಣನನ್ನು ಕೊಲ್ಲಲು ಅವನ ತಂಗಿಯ ಮನೆಗೆ ಬಂದು ಗುಂಡು ಹಾರಿಸಿರುವ ದೃಶ್ಯವನ್ನು ತಾವು ಇಲ್ಲಿ ನೋಡ್ತಿದ್ದೀರಿ. ಆಗ ಸಂಗೊಳ್ಳಿ ರಾಯಣ್ಣನ ಸೆರೆ ಹಿಡಿಯಲೇಬೇಕು ಎಂಬ ಕಾರಣದಿಂದ ಬ್ರಿಟಿಷರು ಅವನ ಸಂಬಂಧಿಗಳ ಜೊತೆಗೂಡಿ ಅವನನ್ನು ಹಿಡಿಯಲು ಸಂಚು ಮಾಡುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ರಾಯಣ್ಣ ಡೋರಿವೆನ್ಸಿ ಹಳ್ಳದಲ್ಲಿ ಸ್ನಾನ ಮಾಡುತ್ತಿರುವಾಗ ಲಕ್ಕಪ್ಪನ ಎಂಬ ಅವನ ಮಾವ ಅವನನ್ನು ಹಿಡಿದುಕೊಳ್ಳು ಹಿಡಿದುಕೊಳ್ಳುತ್ತಿರುವ ದೃಶ್ಯವನ್ನು ತಾವು ಇಲ್ಲಿ ಕಾಣಬಹುದು. ಅವನ ಮಾವನು ಕತ್ತಿ ತೆಗೆದುಕೊಂಡು ಓಡಿ ಹೋದಾಗ ರಾಯಣ್ಣನ ಹತ್ತಿರ ಆಯುಧ ಇಲ್ಲದೆ ರಾಯಣ್ಣನು ವಿಧಿ ಇಲ್ಲದೆ ಸಿಕ್ಕಿಬೀಳುತ್ತಾನೆ. ಆಗ ಸುತ್ತುವರೆದ ಬ್ರಿಟಿಷರು ಅವನನ್ನು ಹಿಡಿದುಕೊಂಡು ಹೋಗುತ್ತಾರೆ. ರಾಯಣ್ಣನನ್ನು ಹಿಡಿದುಕೊಂಡು ತೆಗೆದುಕೊಂಡು ಹೋಗಿ ಧಾರವಾಡದ ಜೈಲಿನಲ್ಲಿ ಇಡುತ್ತಾರೆ. ಆಗ ಧಾರವಾಡದ ಜೈಲಿನಿಂದ ಅವನನ್ನು ಧಾರವಾಡದ ಕೋರ್ಟಿಗೆ ಕರೆದುಕೊಂಡು ಹೋಗಿ ಅಲ್ಲಿ ನ್ಯಾಯವನ್ನು ನಡೆಸುತ್ತಾರೆ. ರಾಯಣ್ಣನನ್ನು ಮೋಸದಿಂದ ಹಿಡಿದುಕೊಂಡು ಬಂದು ಧಾರವಾಡದ ಕೋರ್ಟಿನಲ್ಲಿ ಹಾಜರುಪಡಿಸುತ್ತಾರೆ. ಅವನ ವಿರುದ್ಧ ಷಡ್ಯಂತ್ರ ಮಾಡಿ ಅವನನ್ನು ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡಿ ಅವನು ಮತ್ತು ಅವನ ಸಂಗಡಿಗರಿಗೆ ಗಲ್ಲು ಶಿಕ್ಷೆಯನ್ನು ನೀಡುತ್ತಾರೆ. ನೀಡಿದಾಗ ರಾಯಣ್ಣನು ಕುಗ್ಗದೆ ನನ್ನನ್ನು ನಂದಗಡದಲ್ಲಿ ಗಲ್ಲಿಗೆ ಹಾಕುವ ಏರಿಸುವಂತೆ ತಿಳಿಸುತ್ತಾನೆ. ಹಾಗೆ ಅವನ ಮಾತಿನಂತೆ ನಂದಗಡದಲ್ಲಿ ಅವನನ್ನು ರಾಯಣ್ಣನನ್ನು ಗಲ್ಲಿಗೆ ಏರಿಸುತ್ತಾರೆ. ರಾಯಣ್ಣನ ಗಲ್ಲಿಗೇರಿಸಿದ ಸ್ಥಳದಲ್ಲಿ ಅವನ ಸಂಗಡಿಗರು ಆಲದ ಮರವನ್ನು ನೆಡುತ್ತಾರೆ. ಅದು ಇಂದಿಗೂ ಪೂಜನೀಯ ಸ್ಥಳವಾಗಿದೆ ಹಾಗೂ ಪ್ರೇಕ್ಷಣೀಯ ಸ್ಥಳವಾಗಿದೆ. ಅಲ್ಲಿ ಜನರು ಹೋಗಿ ನಮಗೆ ಮಕ್ಕಳಾಗಲಿ ಎಂದು ತೊಟ್ಟಿಲನ್ನು ಕಟ್ಟುತ್ತಾರೆ ಆ ಗಿಡಕ್ಕೆ. ಹಾಗೂ ರಾಯಣ್ಣ ಸವಿ ನೆನಪಿಗಾಗಿ ವೀರಗಲ್ಲನ್ನು ಸಂಗೊಳ್ಳಿ ಜನ ತಮ್ಮ ಊರಿನಲ್ಲಿ ಸ್ಥಾಪಿಸುತ್ತಾರೆ.